ಸತತವಾಗಿ ಮೂರನೇ ದಿನ ನೇತ್ರಾವತಿ ಸ್ನಾನಘಟ್ಟದ ಬಳಿ ಇರುವ ಅರಣ್ಯ ಪ್ರದೇಶದಲ್ಲಿ ಎಸ್ಐಟಿ ತನಿಖೆ ಮಾಡ್ತಾ ಇರೋ. ಸಹಜವಾಗಿ ಧರ್ಮಸ್ಥಳಕ್ಕೆ ಆಗಮಿಸ್ತಾ ಇರುವ ಭಕ್ತರಿಗೆ ಈ ತನಿಖೆ ಸ್ವಲ್ಪ ಕಿರಿಕಿರಿಯನ್ನ ಉಂಟು ಮಾಡ್ತಾ ಇದೆ. ಕೆಲ ಭಕ್ತರು ಇಲ್ಲ, ಈ ತನಿಖೆ ಆಗ್ತಾ ಇರೋದೇ ಸರಿ, ಈ ಕ್ಷೇತ್ರದ ಮೇಲೆ ಆಗ್ತಾ ಇರುವ ಅಪಪ್ರಚಾರಗಳು ಅದರಲ್ಲಿ ಸತ್ಯ ಇದೆಯಾ ಇಲ್ವಾ ಅದು ಕೂಡ ಹೊರಗ್ ಬರ್ಲಿ ಅಂತ ಹೇಳಿ ಅಭಿಪ್ರಾಯವನ್ನ ಹೊರ ಹಾಕ್ತಾ ಇದ್ದಾರೆ. ತಲೆಬುರುಡೆ ರಹಸ್ಯದ ಬಗ್ಗೆ ಹಾಗಾದ್ರೆ ಈಗ ಮೂಳೆ ಸಿಕ್ಕ ನಂತರದಲ್ಲಿ ಭಕ್ತರೇನಂತಾರೆ? ಸಮಾಧಿಗಳ ಉತ್ಖನನ ಕುರಿತಂತೆ ಸ್ಥಳೀಯರು ಏನ್ ಹೇಳ್ತಾರೆ? ಮಂಜುನಾಥ ಸ್ವಾಮಿ ಎಲ್ಲವನ್ನ ನೋಡ್ಕೊಳ್ತಾನೆ. ರಿಪಬ್ಲಿಕ್ ಕನ್ನಡದಲ್ಲಿ ಸ್ಥಳೀಯರ ಮಾತಿದೆ.
ಧರ್ಮಸ್ಥಳದ ತಲೆಬುರುಡೆ ಪ್ರಕರಣಕ್ಕೆ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಾ ಇರುವಂತದ್ದು. ಪ್ರಮುಖವಾಗಿ ಎರಡು ದಿನ ಎಸ್ I T ಅವರು ಮುಸುಕುದಾರಿನ ಡ್ರಿಲ್ ಮಾಡಿದ್ರು. ಅದಾದ ಬಳಿಕ ಇವತ್ತು ಮೂರನೇ ದಿನ ಅಂದ್ರೆ ಆ ಗುಂಡಿಗಳನ್ನ ಅಗಿಯುವಲ್ಲಿಗೆ ಮುಂದಾಗಿದ್ದಾರೆ. ಇದುವರೆಗೂ ಯಾವುದೇ ಕಳೆಬರ ಸಿಕ್ಕಿಲ್ಲ ಅಂತ ಹೇಳ್ಬೋದು. ಸದ್ಯ ನೋಡ್ತಾ ಇರುವ ದೃಶ್ಯದಲ್ಲಿ ಹಾಸನ ತಾಲೂಕಿನ ಒಂದಿಷ್ಟು ಹಾಸನ ಜಿಲ್ಲೆ ಒಂದಿಷ್ಟು ಜನರಿದ್ದಾರೆ. ಆ ಚನ್ನರಾಯಪಟ್ಟಣ ತಾಲೂಕಿನ ಒಂದು ಹಳ್ಳಿಯಿಂದ ಬಂದಿದ್ದಾರೆ, ಬೇಡಿಗನಹಳ್ಳಿ ಅಂತ ಹೇಳಿ. ಆ ಊರಿನ ಜನರು ಕೂಡ ಧರ್ಮಸ್ಥಳಕ್ಕೆ ಪ್ರತಿ ವರ್ಷ ಬರ್ತಾರಂತೆ. ಸದ್ಯ ಪ್ರಕರಣದ ಬಗ್ಗೆ ಒಂದು ಕೊಂಚ ಬೇಸರ ವ್ಯಕ್ತಪಡಿಸ್ತಾ ಇರುವಂತದ್ದು. ನಾನು ಅವ್ರನ್ನ ಪ್ರಮುಖವಾಗಿ ಮಾತನಾಡಿಸೋ ಕೆಲಸವನ್ನ ಮಾಡ್ತಾ ಮಾಡಕ್ ಮುಂದಾಗ್ತೇನೆ. ಸರ್, ಈಗ ತಾವೆಲ್ಲಿಂದ ಬಂದಿದ್ದೀರಿ?
ಹಾಸನ ಚಂದ್ರಾಪಟ್ಟಣ.
ಸರ್, ಇಲ್ಲಿ ಒಂದಿಷ್ಟು ಗೊಂದಲಗಳಿರುವಂತದ್ದು, ಏನ್ ಹೇಳ್ತೀರಿ ಈ ಬಗ್ಗೆ?
ಅವ್ರಿಗೆ ಕೊಡಿ ಮಾತಾಡಿ.
ಸರ್, ಏನ್ ಹೇಳ್ತೀರಿ ಈ ಬಗ್ಗೆ?
ದೇವಸ್ಥಾನದ ಬಗ್ಗೆ ಅಭಿಪ್ರಾಯ ಇದೆ. ದೇವಸ್ಥಾನ ಚೆನ್ನಾಗಿ ನಡೆಯುತ್ತೆ, ನಮಗೆಲ್ಲ ಗೌರವ ಇದೆ ದೇವಸ್ಥಾನದ ಬಗ್ಗೆ. ದೇವಸ್ಥಾನದ ಬಗ್ಗೆ ಏನು ಪ್ರಾಬ್ಲಮ್ ಏನಿಲ್ಲ, ಆ ಥರ ಏನಿಲ್ಲ. ಎಲ್ಲ
ಈಗ ಮುಸುಕುಧಾರಿ ಒಬ್ಬ ಬಂದು ಮಾಸ್ಕ್ ಹಾಕೊಂಡು ಒಂದಿಷ್ಟು ಎಸ್ I ಟಿಗೆ ಡ್ರಿಲ್ ಮಾಡ್ಕೊಂಡು ಮಾಡ್ಕೊಳ್ಳೋ ವ್ಯವಸ್ಥೆ ಆಗಿರ್ಬೋದು. ಇನ್ನ ಸರ್ಕಾರ ಎಸ್ I T ನೇಮಕ ಮಾಡಿ ಇಲ್ಲಿ ಶವಗಳಿದಾವೆ ಹೂತಕ್ಕಿದೆ ಅಂತ ಹೇಳ್ತಿದ್ದಾನೆ. ಇದು ನಂಬ್ತೀರಾ ತಾವು?
ಅದ್ರ ಬಗ್ಗೆ ನಮ್ಗೇನು ಮಾಹಿತಿ ಇಲ್ಲ, ಅದನ್ನ ನಾವು ಇದುವರೆಗೂ ನಂಬಿವಿಲ್ಲ. ಆಗಿರೋದು ಹೆಂಗೈತೆ ಅಂತ ನೋಡ್ಕೋಬೇಕು. ದೇವಸ್ಥಾನದ ಬಗ್ಗೆ ಅಂತೂ ಓಕೆ.
ತಾವೇನ್ ಹೇಳ್ತೀರಿ?
ಸರ್, ದೇವಸ್ಥಾನ ಬಗ್ಗೆ ಯಾರು ಏನು ಮಾತಾಡಂಗಿಲ್ಲ. ಅಭಿಪ್ರಾಯ ದೇವ ದೇವರ ಧರ್ಮ ಕಾಪಾಡ್ಬೇಕಷ್ಟೇ.
ಇವರು ಧರ್ಮನೇ ಕಾಪಾಡ್ಬೇಕು ಇದನ್ನ. ಓಕೆ, ತಾವೇನ್ ಹೇಳ್ತೀರಿ ಸರ್?
ಅದೆಲ್ಲ ದೇವ್ರಿಗೆ ಬಿಟ್ಟಿದೆ ಸರ್.
ಅಷ್ಟೇ ಅಲ್ಲ, ಈಗ ಈ ತರ ಪ್ರಕರಣಗಳು ಹೆಚ್ಚಾಗ್ತಾ ಇರುವಂತದ್ದು, ಹೆಣ್ಮಕ್ಳ ರಕ್ಷಣೆ ಇಲ್ಲ ಅಂತಕ್ಕಂಥ ಒಂದಿಷ್ಟು ಮಾತಾಡ್ತೀರಿ, ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಅಷ್ಟೇ. ನಮ್ಗೇನು ಹೇಳಕ್ಕಾಗಲ್ಲ.
ತಾವೇನ್ ಹೇಳ್ತೀರಿ ಸರ್?
ಸರ್, ಹಿಂದಿನಿಂದಲೂ ಕೂಡ ನಮ್ಮ ದೇವ್ರ ಬಗ್ಗೆ ಅಪಾರವಾದ ನಂಬಿಕೆ ಇದೆ, ಮಂಜುನಾಥನ ಬಗ್ಗೆ. ಇಲ್ಲಿ ನಡೆದಿರ್ತಕ್ಕಂಥ ಪ್ರಕರಣಕ್ಕೆ ಮಂಜುನಾಥನೇ ಶಿಕ್ಷೆ ಕೊಡ್ತಾನೆ ಅನ್ನೋ ನಂಬಿಕೆ ಇದೆ ನನಗೆ.
ಅಲ್ಲ, ಈಗ ಬಂದು ಈ ರೀತಿ ಮಾತಾಡ ಮಾತಾಡೋ ವ್ಯವಸ್ಥೆ ಈ ತರ ಆಗಿದೆ ಅಂತ ಹೇಳ್ತಿದ್ದಾರೆ. ತಮ್ಮ ಧಾರ್ಮಿಕ ಭಾವನೆಗೆ ಯಾವ ತರ ಧಕ್ಕೆ ಆಗ್ತದೆ ಅಂತ?
ಅದು ಕಾನೂನು ಇದೆ, ಕಾನೂನು ನೋಡ್ಕೊತದೆ. ನಮ್ಮ ಮಂಜುನಾಥ ಇದ್ದಾನೆ, ಅವರು ಶಿಕ್ಷೆ ಕೊಡ್ತಾರೆ ಅನ್ನೋದು ನಮ್ಮ ಭಾವನೆ.
ಆ ತರ ಆಗಿದೆ ಅನ್ಸುತ್ತಾ ನಿಮ್ಗೆ ಇಲ್ಲಿ?
ಏನಾದ್ರು ನಮ್ಮ ಪ್ರಕರಣ ನಮಗೆ ಗೊತ್ತಿಲ್ಲ, ನಂಬಿಕೆ ಇಲ್ಲ.
ನಂಬಿಕೆ ಇಲ್ಲ ತಮಗೆ? ಸರ್, ತಾವೇನ್ ಹೇಳ್ತೀರಿ?
ಶಿಕ್ಷೆ ಆಗ್ಬೇಕು,
ಶಿಕ್ಷೆ ಆಗ್ಬೇಕು. ಸರ್, ತಾವೇನ್ ಹೇಳ್ತೀರಿ?
ಧರ್ಮಸ್ಥಳ ಮಂಜುನಾಥ ಸ್ವಾಮಿಗೆ ಶಿಕ್ಷೆ ಹೆಂಗ್ ಕೊಡ್ಬೇಕು ಕೊಡ್ತೇನೆ.
ಕೊಡ್ತಾರೆ ಮಂಜುನಾಥ ಸ್ವಾಮಿ ಏನ್ ಶಿಕ್ಷೆ ಕೂಡ ಕೊಡ್ತಾರೆ, ತಪ್ಪು ಮಾಡಿದ್ ಮಾಡಿಲ್ಲ ಅಂತಂದ್ರೆ ಹೇಳಿ, ತಾವೇನ್ ಹೇಳ್ತೀರಿ?
ಶಿಕ್ಷೆ ಕೊಡ್ತೇನೆ.
ಸರ್, ನಾವು ಅಪಾರದಿಂದ ದೇವ್ರನ್ನೇ ನಂಬಿದೀವಿ, ಇಲ್ಲಿ ಮಂಜುನಾಥ ಸ್ವಾಮಿನ ನಂಬಿಕೆ ಇಟ್ಟು ಬರ್ತಾ ಇದೀವಿ. ಇಲ್ಲಿ ಹಂಗೆ ಆಗೇನಾದ್ರೂ ತಪ್ಪು ನಡೆದಿದ್ರೆ ಒಂದು ಕಾನೂನಿದೆ, ಕಾನೂನ್ಗೆ ಅವರು ಬಚಾವಾದ್ರೆ ಕಾನೂನಿಂದ ದೇವರಿದ್ದಾನೆ, ಆ ದೇವರೇ ನೋಡ್ಕೋಬೇಕು. ತಪ್ಪು ನಡೆದಿದ್ಯೋ ನಡೆದಿಲ್ವೋ ಅದು ನಮಗೆ ಗೊತ್ತಿಲ್ಲ, ನಾವು ಕಣ್ಣಾರ ಕಂಡಿಲ್ಲ. ಒಂದ್ ವೇಳೆ ಆ ರೀತಿ ನಡೆದ್ರೆ ದೇವ್ರ ಶಿಕ್ಷೆ ಕೊಡ್ತಾನೆ. ಇನ್ನು ಅದು ಬಿಟ್ರೆ ಇನ್ನು ಏನಾರ ಮುಂದಕ್ಕೆ ಈ ತರ ಅದೇ ರೀತಿ ಆಗಿದ್ರೆ ಇನ್ನು ಆಗೋ ರೀತಿನ ಈ ದೇವ್ರು ನೋಡಿ ತಪ್ಪಿಸ್ಬೇಕು ಅದನ್ನ. ಈ ಕಾನೂನು ಇದೆ, ಕಾನೂನು ಸ್ವಲ್ಪ ಶಿಕ್ಷಿಸ್ಬೇಕು ಅದನ್ನ. ಇನ್ನ ಸುಮ್ನೆ ಸುಮ್ನೆ ನಮಗೆ ಗೊತ್ತಿಲ್ಲದಿರೋ ಮಾಹಿತಿನ ರಾಂಗ್ ಇನ್ಫಾರ್ಮೇಶನ್ ಕೊಟ್ಟು ಮಾತಾಡಬಾರ್ದು.
ಈಗ ಒಂದಲ್ಲ ಎರಡಲ್ಲ ನೂರಾರು ಜನರ ಶವಗಳನ್ನು ಹೂತಾಕಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಸರ್ಕಾರದಿಂದ ಎಸ್ I T ತನಿಖೆ ಕೊಟ್ಟಿದೆ, ಅಧಿಕಾರಿ ಕೂಡ ಡ್ರಿಲ್ ಮಾಡುವ ವ್ಯವಸ್ಥೆ ಆಗಿರ್ಬೋದು, ಕಳೆಬರ ಹುಡುಕೋ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಈ ರೀತಿ ಮಾಡೋದ್ರಿಂದ ತಮ್ಮ ಧಾರ್ಮಿಕ ಭಾವನೆಗೆ ಯಾವ ರೀತಿ ಧಕ್ಕೆ ಆಗಿದೆ ಅಂತ?
ಸರ್, ತಮ್ಮ ಧಾರ್ಮಿಕ ಭಾವನೆಗೆ ಧಕ್ಕೆ ಆಯ್ತೆ ಅಂತ ಅಂದ್ರೆ ಯಾರು ಎಲ್ಲ ಅವರು ಒಂದು ನಮ್ಮನೆ ಹೆಣ್ಮಕ್ಳು ಇದ್ದಂಗಿಲ್ವರ, ಅದು ಆ ರೀತಿ ಯಾರಿಗೂ ಆಗ್ಬಾರ್ದು, ಅನ್ಯಾಯ ಆಗ್ಬಾರ್ದು. ಒಂದ್ ವೇಳೆ ಆಗೈತಲ್ಲ ಅವರ ಶಿಕ್ಷೆ ಆಗ್ಲಿ, ಶಿಕ್ಷೆಗೆ ಅದು ನಮ್ಗೆ ಇನ್ನು ಕನ್ಫರ್ಮ್ ನಮ್ಗೆ ಆಗೈತು ಆಗಿಲ್ವೋ ಎಷ್ಟು ಜನ ಇದು ಇನ್ನು ಈ ಸತ್ಯ ಈಗ ಬರ್ತದೆ, ಮತ್ತೆ ಬೆಳಕಿಗೆ ಬರ್ತದೆ ಇನ್ನ ನಾಳೆ ನಾಡದಲ್ಲಿ. ಇವತ್ತು ಯಾವ್ದೋ ಒಂದು ಹೊಸ ಲಕ್ಷ್ಮಿನ ಹೆಸರು ಪ್ರಸ್ತಾಪ ಆಗೈತೆ ಆಲ್ರೆಡಿ, ಇವಾಗ ಇನ್ ಮುಂದ್ ಮುಂದೆ ನೋಡೋಣ. ಅದ್ ಬಂದು ನೋಡಿದ್ರೆ ಅವ್ರಿಗೆ ಶಿಕ್ಷೆ ಆಗ್ಲಿ, ಆ ದೇವ್ರ ಶಿಕ್ಷೆ
ಆಗಿದ್ರೆ ಶಿಕ್ಷೆ ಕೊಡ್ಲಿ, ಆಗದೆ ಇದ್ರೆ ವ್ಯವಸ್ಥೆ ಇಲ್ಲ. ಓಕೆ ಸರ್, ತಾವೇನ್ ಹೇಳ್ತೀರಿ ಈ ಬಗ್ಗೆ?
ಸರ್, ಅದು ಒಂದು ವೇಳೆ ಈ ರೀತಿ ನಡೆದಿದ್ರೆ ಆ ದೇವರೇ ಇದಕ್ಕೆಲ್ಲ ಶಿಕ್ಷೆ ಕೊಡ್ಲೇಬೇಕು. ಅನ್ಯಾಯದ ವಿರುದ್ಧ ನಾವು ಇದ್ದೇ ಇರ್ತೀವಿ. ಅಂದ್ರೆ ದೇವ್ರ ಮೇಲೆ ಅಪಾರವಾದ ನಂಬಿಕೆ ಇದೆ.
ಈಗ ನೂರ ನೂರು ಜನನ ಹೂತಾಕಿದ್ರೆ ಅಂತ ಹೇಳ್ತಾರೆ, ಒಬ್ಬ ವ್ಯಕ್ತಿ ಆ ರೀತಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇದೆನಾ?
ಅದ್ರ ಬಗ್ಗೆ ನಮಗೆ ಮಾಹಿತಿ ಗೊತ್ತಿಲ್ಲ. ದೇವ್ರ ಬಗ್ಗೆ ನಂಬಿಕೆ ಇದೆ, ಈ ರೀತಿ ಆಗಿಲ್ಲ ಅಂತ ಅನ್ಸುತ್ತೆ ಮನ್ಸು. ಒಂದ್ ವೇಳೆ ಆಗಿದ್ರೆ ಇದಕ್ಕೆಲ್ಲ ಶಿಕ್ಷೆ ಆಗ್ಲೇಬೇಕು. ಹ್ಮ್.
ಸರ್, ತಾವೇನ್ ಹೇಳ್ತೀರಿ?
ಸರ್, ನಮ್ಗೆ ಇದ್ರ ಬಗ್ಗೆ ಗೊತ್ತಿಲ್ಲ. ನಾವು ಧರ್ಮಸ್ಥಳ ಮಂಜುನಾಥ ಸ್ವಾಮಿ ನಂಬಿದೀವಿ. ಧರ್ಮ ಕರ್ಮ ಎಲ್ಲಾನು ಧರ್ಮಸ್ಥಳ ಮಂಜುನಾಥ ಸ್ವಾಮಿನೇ ನೋಡ್ಕೋಬೇಕು. ಅದನ್ ಬಿಟ್ರೆ ಬೇರೆ ಏನು ಹೇಳಕ್ಕಾಗಲ್ಲ. ಇಲ್ಲ ಕಾನೂನು ಪ್ರಕಾರ ಏನಾಗುತ್ತೆ ಅದಾಗುತ್ತೆ.
ತಾವೇನ್ ಹೇಳ್ತೀರಿ?
ಸರ್, ನಮಗೂ ಧರ್ಮಸ್ಥಳದ ಬಗ್ಗೆ ಅಪಾರವಾದ ಗೌರವ ಇದೆ. ಹಾಗಾಗಿ ಇದ್ರ ಬಗ್ಗೆ ಆ ಭಗವಂತನೇ ಧರ್ಮ ಕರ್ಮ ಅನ್ನೋದು ಅವನೇ ತೂಗ ಬಣ್ಣ ಮಾಡ್ಬೇಕು. ಹಾಗಾಗಿ ಇದ್ರ ಬಗ್ಗೆ ನಾವೇನು ಹೇಳಕ್ ಇಷ್ಟಪಡಲ್ಲ.
ಏನಿಲ್ಲ, ಹಿಂದಿನಿಂದಲೂ ದೇವ್ರ ಮೇಲೆ ಭಾರಿ ಭಕ್ತಿ ಇದೆ, ಹೆಸರುವಾಸಿ ಆಗಿದೆ. ಮತ್ತೆ ದೇವ್ರ ಮೇಲೆ ರಾಜಕಾರಣಿಗಳು ಸಹ ಸತ್ಯ ಭಾಷೆ ಅವೆಲ್ಲ ಇಟ್ಟುಕೊಂಡು ಬಂದು ಅವರಿಗೆಲ್ಲ ತುಂಬಾ ಒಳ್ಳೇದು ಆಗಿದೆ, ಕೆಟ್ಟದ್ದು ಆಗಿದೆ. ಅದರಿಂದ ದೇವರು ಅನ್ನೋದು ಧರ್ಮಸ್ಥಳದಲ್ಲಿ ನಿಜವಾದಂಥದ್ದು. ಮತ್ತೆ ಈ ಕೇಸು ವಗೇರೆ ಬಂದಾಗ ಯಾರು ಕಣ್ಣಾರೆ ನೋಡಿಲ್ಲ, ಅದನ್ನು ಸುಮ್ಮನೆ ನಾವು ಹಾಗೆ ಹೀಗೆ ಅಂತ ಮಾತಾಡಕ್ಕಾಗಲ್ಲ, ಅದು ಭಗವಂತನಿಚ್ಛೆ. ಅದರಿಂದ ಏನೇ ಅವ್ರು ತಪ್ಪುಗಳು ಮಾಡಿದ್ರೆ ಭಗವಂತನೇ ನೋಡ್ಕೊತಾನೆ. ಶಿಕ್ಷೆನೂ ಕೂಡ ದೇವರು ಬಿಡಲ್ಲ, ಮನುಷ್ಯರು ಬಿಟ್ಟರು ಕೂಡ ಭಗವಂತ ಬಿಡಲ್ಲ. ಅದರಿಂದ ಕೆಟ್ಟದ್ ಮಾಡಿದ್ರೆ ಕೆಟ್ಟದ್ದೇ ಆಗುತ್ತೆ, ಒಳ್ಳೇದ್ ಮಾಡಿದ್ರೆ ಒಳ್ಳೇದೇ ಆಗುತ್ತೆ. ಇಲ್ಲದೆಲ್ಲ ಹೇಳೋ ಅವಶ್ಯಕತೆ ನಮಗೂ ಇಲ್ಲ, ಅವೆಲ್ಲ ಮಾತಾಡ್ಲೂಬಾರ್ದು. ದೇವರೇ ನೋಡ್ಕೊಂಡು ಆ ದೇವರು ಮಂಜುನಾಥ ಒಳ್ಳೇದ್ ಮಾಡ್ಲಿ ಅಂತ ಎಲ್ಲರಿಗೂ ನಾವು ಬೇಡ್ಕೋತಾ ಇದ್ದೀವಿ.
ಧರ್ಮಸ್ಥಳ ಶಕ್ತಿಪೀಠ, ಇಲ್ಲಿ ಯಾವುದೇ ಸಮಸ್ಯೆ ಮಾಡಿದ್ರು ಕೂಡ ಆ ದೇವರೇ ಭಗವಂತನೇ ನೋಡ್ಕೊಳ್ತಾನೆ. ಇದು ಸದ್ಯ ಇಲ್ಲಿ ಬಂದಂತ ಭಕ್ತರ ಮಾತುಗಳು ಅಂತ ಹೇಳ್ಬೋದು. ಕ್ಯಾಮರಾ ಪರ್ಸನ್ ಶಂಕರ್ ಕೊಪ್ಪ ಜೊತೆ Maruti B M, Republic Kannada, Mangaluru.
ಸತತವಾಗಿ ಮೂರನೇ ದಿನ ನೇತ್ರಾವತಿ ಸ್ನಾನಘಟ್ಟದ ಬಳಿ ಇರುವ ಅರಣ್ಯ ಪ್ರದೇಶದಲ್ಲಿ ಎಸ್ಐಟಿ ತನಿಖೆ ಮಾಡ್ತಾ ಇರೋ ಸಹಜವಾಗಿ ಧರ್ಮಸ್ಥಳಕ್ಕೆ ಆಗಮಿಸ್ತಾ ಇರುವ ಭಕ್ತರಿಗೆ ಈ ತನಿಖೆ ಸ್ವಲ್ಪ ಕಿರಿಕಿರಿಯನ್ನ ಉಂಟು ಮಾಡ್ತಾ ಇದೆ. ಕೆಲ ಭಕ್ತರು ಇಲ್ಲ ಈ ತನಿಖೆ ಆಗ್ತಾ ಇರೋದೇ ಸರಿ, ಈ ಕ್ಷೇತ್ರದ ಮೇಲೆ ಆಗ್ತಾ ಇರುವ ಅಪಪ್ರಚಾರಗಳು ಅದರಲ್ಲಿ ಸತ್ಯ ಇದೆಯಾ ಇಲ್ವಾ ಅದು ಕೂಡ ಹೊರಗ್ ಬರ್ಲಿ ಅಂತ ಹೇಳಿ ಅಭಿಪ್ರಾಯವನ್ನ ಹೊರ ಹಾಕ್ತಾ ಇದ್ದಾರೆ. ತಲೆಬುರುಡೆ ರಹಸ್ಯದ ಬಗ್ಗೆ ಹಾಗಾದ್ರೆ ಈಗ ಮೂಳೆ ಸಿಕ್ಕ ನಂತರದಲ್ಲಿ ಭಕ್ತರೇನಂತಾರೆ? ಸಮಾಧಿಗಳ ಉತ್ಖನನ ಕುರಿತಂತೆ ಸ್ಥಳೀಯರು ಏನ್ ಹೇಳ್ತಾರೆ? ಮಂಜುನಾಥ ಸ್ವಾಮಿ ಎಲ್ಲವನ್ನ ನೋಡ್ಕೊಳ್ತಾನೆ. ರಿಪಬ್ಲಿಕ್ ಕನ್ನಡದಲ್ಲಿ ಸ್ಥಳೀಯರ ಮಾತಿದೆ.
ಧರ್ಮಸ್ಥಳದ ತಲೆಬುರುಡೆ ಪ್ರಕರಣಕ್ಕೆ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಾ ಇರುವಂತದ್ದು. ಪ್ರಮುಖವಾಗಿ ಎರಡು ದಿನ ಎಸ್ I T ಅವರು ಮುಸುಕುದಾರಿನ ಡ್ರಿಲ್ ಮಾಡಿದ್ರು. ಅದಾದ ಬಳಿಕ ಇವತ್ತು ಮೂರನೇ ದಿನ ಅಂದ್ರೆ ಆ ಗುಂಡಿಗಳನ್ನ ಅಗಿಯುವಲ್ಲಿಗೆ ಮುಂದಾಗಿದ್ದಾರೆ. ಇದುವರೆಗೂ ಯಾವುದೇ ಕಳೆಬರ ಸಿಕ್ಕಿಲ್ಲ ಅಂತ ಹೇಳ್ಬೋದು. ಸದ್ಯ ನೋಡ್ತಾ ಇರೋ ದೃಶ್ಯದಲ್ಲಿ ಹಾಸನ ತಾಲೂಕಿನ ಒಂದಿಷ್ಟು ಹಾಸನ ಜಿಲ್ಲೆ ಒಂದಿಷ್ಟು ಜನರಿದ್ದಾರೆ. ಆ ಚನ್ನರಾಯಪಟ್ಟಣ ತಾಲೂಕಿನ ಒಂದು ಹಳ್ಳಿಯಿಂದ ಬಂದಿದ್ದಾರೆ, ಬೇಡಿಗ್ನಳ್ಳಿ ಅಂತ ಹೇಳಿ. ಆ ಊರಿನ ಜನರು ಕೂಡ ಧರ್ಮಸ್ಥಳಕ್ಕೆ ಪ್ರತಿ ವರ್ಷ ಬರ್ತಾರಂತೆ. ಸದ್ಯ ಪ್ರಕರಣದ ಬಗ್ಗೆ ಒಂದು ಕೊಂಚ ಬೇಸರ ವ್ಯಕ್ತಪಡಿಸ್ತಾ ಇರುವಂತದ್ದು. ನಾನು ಅವ್ರನ್ನ ಪ್ರಮುಖವಾಗಿ ಮಾತನಾಡಿಸೋ ಕೆಲಸವನ್ನ ಮಾಡ್ದ ಮಾಡಕ್ ಮುಂದಾಗ್ತೇನೆ. ಸರ್, ಈಗ ತಾವೆಲ್ಲಿಂದ ಬಂದಿದ್ದೀರಿ
ಹಾಸನ್ ಚಂದ್ರಾಪಟ್ಟಣ.
ಸರ್? ಇಲ್ಲಿ ಒಂದಿಷ್ಟು ಗೊಂದಲಗಳಿರುವಂತದ್ದು, ಏನ್ ಹೇಳ್ತೀರಿ ಈ ಬಗ್ಗೆ?
ಅವ್ರಿಗೆ ಕೊಡಿ ಮತ್ತೆ.
ಸರ್, ಏನ್ ಹೇಳ್ತೀರಿ ಈ ಬಗ್ಗೆ?
ದೇವಸ್ಥಾನದ ಬಗ್ಗೆ ಅಭಿಪ್ರಾಯ ಇದೆ, ದೇವಸ್ಥಾನ ಚೆನ್ನಾಗಿ ನಡೆಯುತ್ತೆ, ನಮಗೆಲ್ಲ ಗೌರವ ಇದೆ ದೇವಸ್ಥಾನದ ಬಗ್ಗೆ. ದೇವಸ್ಥಾನದ ಬಗ್ಗೆ ಏನು ಪ್ರಾಬ್ಲಮ್ ಏನಿಲ್ಲ, ಆ ಥರ ಏನಿಲ್ಲ. ಎಲ್ಲ
ಈಗ ಮುಸುಕುಧಾರಿ ಒಬ್ಬ ಬಂದು ಮಾಸ್ಕ್ ಹಾಕೊಂಡು ಒಂದಿಷ್ಟು ಎಸ್ I ಟಿಗೆ ಡ್ರಿಲ್ ಮಾಡ್ಕೊಂಡು ಮಾಡ್ಕೊಳ್ಳೋ ವ್ಯವಸ್ಥೆ ಆಗಿರ್ಬೋದು. ಇನ್ನ ಸರ್ಕಾರ ಎಸ್ I T ನೇಮಕ ಮಾಡಿ ಇಲ್ಲಿ ಶವಗಳಿದಾವೆ, ಹೂತಕ್ಕಿದೆ ಅಂತ ಹೇಳ್ತಿದ್ದಾನೆ. ಇದು ನಂಬ್ತೀರಾ ತಾವು?
ಅದ್ರ ಬಗ್ಗೆ ನಮ್ಗೇನು ಮಾಹಿತಿ ಇಲ್ಲ, ಅದನ್ನ ನಾವು ಇದುವರೆಗೂ ನಂಬಿವಿಲ್ಲ. ಆಗಿರೋದು ಹೆಂಗೈತೆ ಅಂತ ನೋಡ್ಕೋಬೇಕು. ದೇವಸ್ಥಾನದ ಬಗ್ಗೆ ಅಂತೂ ಓಕೆ.
ತಾವೇನ್ ಹೇಳ್ತೀರಿ?
ಸರ್, ದೇವಸ್ಥಾನ ಬಗ್ಗೆ ಯಾರು ಏನು ಮಾತಾಡಂಗಿಲ್ಲ. ಅಭಿಪ್ರಾಯ ದೇವ ದೇವರ ಧರ್ಮ ಕಾಪಾಡ್ಬೇಕಷ್ಟೇ.
ದೇವರು ಧರ್ಮನೇ ಕಾಪಾಡ್ಬೇಕು ಇದನ್ನ. ಓಕೆ, ತಾವೇನ್ ಹೇಳ್ತೀರಿ ಸರ್?
ಅದೆಲ್ಲ ದೇವ್ರಿಗೆ ಬಿಟ್ಟಿದೆ ಸರ್, ಅಷ್ಟೇ.
ಅಷ್ಟೇ ಅಲ್ಲ, ಈಗ ಈ ತರ ಪ್ರಕರಣಗಳು ಹೆಚ್ಚಾಗ್ತಾ ಇರುವಂತದ್ದು, ಹೆಣ್ಮಕ್ಳ ರಕ್ಷಣೆ ಇಲ್ಲ ಅಂತಕ್ಕಂಥ ಒಂದಿಷ್ಟು ಮಾತಾಡ್ತೀವಿ, ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ನಮ್ಗೇನು ಹೇಳೋಕ್ಕಾಗತ್ತೆ.
ತಾವೇನ್ ಹೇಳ್ತೀರಿ ಸರ್?
ಹೇಳ್ತಾರೆ ಬಿಡಿ ಸರ್.
ಸರ್, ಹಿಂದಿನಿಂದಲೂ ಕೂಡ ನಮ್ಮ ದೇವ್ರ ಬಗ್ಗೆ ಅಪಾರವಾದ ನಂಬಿಕೆ ಇದೆ, ಮಂಜುನಾಥನ ಬಗ್ಗೆ. ಇಲ್ಲಿ ನಡೆದಿರ್ತಕ್ಕಂಥ ಪ್ರಕರಣಕ್ಕೆ ಮಂಜುನಾಥನೇ ಶಿಕ್ಷೆ ಕೊಡ್ತಾನೆ ಅನ್ನೋ ನಂಬಿಕೆ ಇದೆ ನನಗೆ.
ಅಲ್ಲ, ಈಗ ಬಂದು ಈ ರೀತಿ ಮಾತಾಡ ಮಾತಾಡೋ ವ್ಯವಸ್ಥೆ ಈ ತರ ಆಗಿದೆ ಅಂತ ಹೇಳ್ತಿದ್ದಾರೆ. ತಮ್ಮ ಧಾರ್ಮಿಕ ಭಾವನೆಗೆ ಯಾವ ತರ ಧಕ್ಕೆ ಆಗ್ತದೆ ಅಂತ
ಅದು ಕಾನೂನು ಇದೆ, ಕಾನೂನು ನೋಡ್ಕೊತದೆ. ನಮ್ಮ ಮಂಜುನಾಥ ಇದ್ದಾನೆ, ಅವರು ಶಿಕ್ಷೆ ಕೊಡ್ತಾರೆ ಅನ್ನೋದು ನಮ್ಮ ಭಾವನೆ.
ಆತರ ಆಗಿದೆ ಅನ್ಸುತ್ತಾ ನಿಮ್ಗೆ ಇಲ್ಲಿ?
ಏನಾದ್ರು ನಮ್ಮ ಪ್ರಕರಣ ನಮಗೆ ಗೊತ್ತಿಲ್ಲ, ನಂಬಿಕೆ ಇಲ್ಲ.
ನಂಬಿಕೆ ಇಲ್ಲ ತಮಗೆ ಸರ್? ತಾವೇನ್ ಹೇಳ್ತೀರಿ?
ಅದಕ್ಕೆ ಶಿಕ್ಷೆ ಆಗ್ಬೇಕು.
ಶಿಕ್ಷೆ ಆಗ್ಬೇಕು.